ಅದರ ಜೊತೆ ಜೊತೆಯಲ್ಲಿ ಗುರುಗಳ ವಿದ್ವತ್ಪೂರಿತವಾದಂಥ ಮಾತುಗಳು, ಉಪದೇಶಗಳು ಜನರ ಮನದ ಆಳದಲ್ಲಿ ನೆಲೆಸಿ ಗುರುಗಳಿಗೆ ಮತ್ತು ಈ ಮಠಕ್ಕೆ ದೊಡ್ಡ ಕೀರ್ತಿ ಬಂದಿದೆ. ಅದರ ಜೊತೆ ಜೊತೆಯಲ್ಲಿ ಕೆ ಸುಮಾರು ಬದಲಾವಣೆಗಳನ್ನು ಮಾಡಿ ಒಂದು ಅತ್ಯುತ್ತಮ ಮಠ ಎಂದು ನಮಗೆ ಸಿಕ್ಕಿದೆ. ಅದರ ಜೊತೆ ಜೊತೆಯಲ್ಲಿ ಕರ್ತುಗದ್ದಿಗೆ ಬದಲಾವಣೆ ಮತ್ತು ಹೊಸದಾಗಿ ಮಲ್ಲಿಕಾರ್ಜುನ ಸ್ವಾಮಿಯ ಪ್ರತಿಷ್ಠಾಪನೆಯಿಂದ ನೆರೆದಿದೆ. ಇದು ನಮ್ಮೆಲ್ಲರಿಗೂ ಭಾಳ ಸಂತೋಷ ತಂದಿದೆ. ಜೊತೆ ಜೊತೆಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸ್ಕೂಲ್ ಪ್ರಾರಂಭ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಅವರಿಗೆ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡೋದು ಸಹಿತ ನಮಗೆ ತುಂಬ ಸಂತೋಷ ಆಗಿದೆ. ಈ ಊರಿನಲ್ಲಿ ಧಾರ್ಮಿಕ ಕ್ಷೇತ್ರದಲ್ಲಿ ದುಡಿಯುವಂಥ ಅನೇಕ ಮಹನೀಯರಿದ್ದಾರೆ. ಮಠಮಾನ್ಯಗಳು, ಸ್ವಾಮಿಗಳು ದೊಡ್ಡ ದೊಡ್ಡ ಎತ್ತರದ ಸ್ತರದಲ್ಲಿ ಕೆಲಸ ಆಗ್ತಾಯಿದೆ. ಅದರ ಜೊತೆಯಲ್ಲಿ ಶ್ರೀಮಠವು ಸಹಿತ ತನ್ನ ಕಾರ್ಯವ್ಯಾಪ್ತಿಯನ್ನು ಹೆಚ್ಚಿ ಹೆಚ್ಚಿಸಿಕೊಂಡು ಗುರುಗಳು ಎಲ್ಲ ಸದ್ ಸದ್ಭಕ್ತರ ಜೊತೆ ಜೊತೆಯಲ್ಲಿ ಉತ್ತಮವಾದಂಥ ಬಾಂಧವ್ಯ ಸ್ಥಾಪಿಸಿಕೊಂಡು ನಮ್ಮೆಲ್ಲರನ್ನು ನಮ್ಮೆಲ್ಲರನ್ನೂ ಇಲ್ಲಿಗೆ ಆಕರ್ಷಿಸ್ತಾ ಇದ್ದಾರೆ. ಅವ್ರಿಗಿನ್ನೂ ಹೆಚ್ಚು ಯಶಸ್ಸು ಸಿಗಲಿ, ಈ ಮಠ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಲಿ. ತನ್ಮೂಲಕ ನಮ್ಮೆಲ್ಲ ಜನರಿಗೆ ಧಾರ್ಮಿಕ ವಿಚಾರಗಳ ಜೊತೆ ಜೊತೆಯಲ್ಲಿ ಸದ್ಭಾವನೆಗಳು ಮತ್ತು ವಿದ್ಯಾಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಬೆಳೀಲಂತೆ ಆಶಿಸ್ತಾ, ಈ ಮಠದ ಜೊತೆ ಗುರುಗಳ ಜೊತೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ತೀವಂತ ಆಶ್ವಾಸನೆ ಕೊಡ್ತಾ, ಈ ಎಲ್ಲ ಶ್ರೇಯಸ್ಸು ಗುರುಗಳ ಅಪರಿಮಿತವಾದ ಶ್ರಮ ಮತ್ತು ಅವರು ಭಕ್ತರಲ್ಲಿಟ್ಟಿರುವಂಥ ನಂಬಿಕೆ ಇವೆಲ್ಲ ಕಾರಣದಿಂದ ಈಗ ಬೆಳೀತಾ ಇದೆ. ಇದು ಇನ್ನೂ ಹೆಚ್ಚು ಬೆಳೀಲಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.